ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my new vlog. ಇವತ್ತು ಬೆಳಗ್ಗೆ ಅಮ್ಮ ಏಕಾಕ್ಷನ ಕರ್ಕೊಂಡು ಸೈಕಲ್ ಓಡ್ಸೋಕೆ ಅಂತ ಹೋಗಿದ್ರು. ಹಾಗಾಗಿ ಅಮ್ಮಂಗೆ ಚೂರು ಹೆಲ್ಪ್ ಆಗಲಿ ಅಂತ ನಾನೇ ಇವತ್ತು ಮನೆ ಒರೆಸ್ಕೊಡ್ತಾ ಇದ್ದೀನಿ. ಆಫ್ಟರ್ 2 ಮಂತ್ಸ್ ನನ್ನ ಸರ್ಜರಿ ಆದಮೇಲೆ ಇವತ್ತು ಫಸ್ಟ್ ಆ್ಯಕ್ಚುಲಿ ಒರೆಸ್ತಾ ಇದ್ದೀನಿ. ನೋಡೋಣ ಹೇಗಾಗತ್ತೆ ಅಂತ. ಇನ್ನು ಏಕಾಕ್ಷ ಸೈಕಲೆಲ್ಲ ಹೊಡ್ಕೊಂಡು ಬಂದ ಮನೆಗೆ. ಅಪ್ಪ ಎಳ್ನೀರು ಹೊಡೆದಿದ್ರು, ಎಳ್ನೀರನ್ನ ಕುಡ್ದ. ಎಳ್ನೀರನ್ನೆಲ್ಲ ಕುಡ್ದು ಆದಮೇಲೆ ನನಗೆ ಆನ್ಲೈನಲ್ಲಿ ಡೈಪರ್ಸ್ನ ಆರ್ಡರ್ ಮಾಡಿದ್ದೆ, ಅದು ಬಂದಿತ್ತು ಇವತ್ತು. ಹಾಗಾಗಿ ಅದನ್ನು ಓಪನ್ ಮಾಡಿ ನೋಡಿದೆ. ಆ್ಯಕ್ಚುಲಿ ಹಾಗೆ ಅಂಗಡೀಲಿ ತೊಗೊಳಕ್ಕಿಂತ ಆನ್ಲೈನ್ ಆದರೆ ಸ್ವಲ್ಪ ಪ್ರೈಸ್ ಕಡಿಮೆ ಬೀಳುತ್ತೆ. ಹಾಗಾಗಿ ಯೂಶ್ವಲಿ ನಾನು ಆನ್ಲೈನಿಂದನೇ ಡೈಪರ್ಸ್ನ ಪರ್ಚೇಸ್ ಮಾಡ್ತೀನಿ. ಇನ್ನು ನೋಡ್ಬೋದು ನೀವಲ್ಲಿ ಏಕಿ ಆ್ಯಕ್ಚುಲಿ ನಾವು ಅವನಿಗೆ ಏನೇ ಜ್ಯೂಸ್ ಆಗಲಿ ಚಾಕ್ಲೇಟ್ಸ್ ಆಗಲಿ ನಮ್ಮನೇಲಿ ಅಂಗಡಿ ಇರೋದ್ರಿಂದ ಯಾವುದೂ ನಾವು ಕೊಡಲ್ಲ. ಇವನೇನು ಮಾಡ್ತಾನೆ, ನಾನು ಕೊಡಲ್ಲ ಅಂತ ಹೇಳಿ ನಮ್ಮ ಅಪ್ಪ ಅಮ್ಮ ಹತ್ರ ಹೋಗಿ ಓಸಿ ಹೊಡೆದು ಕದ್ದಿ ಇಸ್ಕೊಬಂದು ಕುಡಿತಾ ಇರ್ತಾನೆ. ನಾನು ನೋಡ್ತಾ ಇದ್ದೀನಿ ಅಂತ ಕಳ್ಳನ್ ಥರ ಆ ಕಡೆ ಈ ಕಡೆ ಓಡಾಡೋದು ಮಾಡ್ತಾ ಇದ್ದಾನೆ. ನೋಡ್ಬೋದು ಏನೆಲ್ಲ ಡ್ರಾಮಾಸ್ ಮಾಡ್ತಿದ್ದಾನೆ ಅವನು ಅಂತ.
ಮಾಡು, ಇವಾಗ ಮಾಡು, ಕರೆಕ್ಟಾಗಿ ಮಾಡು,
ಇಕ್ಕಿ
ಪ್ಲೀಸ್ ಮಾಡು, ಕರೆಕ್ಟಾಗಿ ಮಾಡು. ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ, ಚಟ್ನಿ ಮಾಡು. ನೀನು ಮಾಡು. ಏನೋ ಕುಡ್ಕೊಂಬಂದೆ? ಏನೋ ಬೇಕಾವ್ದೆ? ಬೇಕಾವ್ದೆ? ಬಾಯಲ್ಲಿ ಜ್ಯೂಸ್ ಕುಡ್ಕೊಬಂದ್ಬಿಟ್ಟು ಕಳ್ಳಂತರ ಅಲ್ಲಿ ಕದ್ದೋಡೋಗ್ತಾ ಇದೀಯಾ, ನೋಡ್ತೀನಿ ಅಂತ. ಹಾ, ಬೇಕಾವ್ದೆ? ಬೇಕಾವ್ದೆ? ಸಾರಿ, ಇನ್ನು ಕುಡಿಯಲ್ಲ ಅನ್ನು. ಇನ್ನು ಕುಡಿಯಲ್ಲ, ಸಾರಿ ಅನ್ನು. ಬಾಯಲ್ಲಿ ಬಾಯಲ್ಲಿ ಸಾರಿ ಅನ್ನು.
ಸರಿ ಸರಿ
ಸಾರಿ ಅಮ್ಮ,
ಸರಿ ಅಮ್ಮ,
ಇನ್ನು ಕುಡಿಯಲ್ಲ ಅಮ್ಮ, ಕುಡಿಯಲ್ಲ ಹೇಳೋ, ಕುಡಿಯಲ್ಲ.
ಇನ್ನು
ಹಾ, ಇಲ್ಲಿ ನೋಡಿ, ಇಲ್ಲಿ ಬೋಟಿ ತಿಂತಾ ಇದ್ದಾನೆ. ಕೇಳಿದ್ರೆ ಎಷ್ಟು ಕೊಡ್ತಾನೆ ನೋಡಿ, ಕಂಜೂಸ್ ನನ್ನ ಮಗ. ಕೊಡಿ ಮಗನೇ, ನಂಗೊಂದು ಕೊಡಿ, ಕೊಡಿ. ಕೈಯೇ ಬರ್ತಾ ಇಲ್ಲ ಕೊಡೋಕ್ಕೆ. ಕುಡಿ ಬಂಗಾರಿ, ಫುಲ್ ತೊಳ್ಳ, ಫುಲ್ ತೊಳ್ಳ. ಅದರಲ್ಲೂ ಮುರಿದು ಕೊಡ್ತಾನೆ ನೋಡಿ ಎಷ್ಟು ಅಂತ. ಕುಡಿ ನೋಡಿ ಎಷ್ಟು ಕಂಜೂಸ್ ನನ್ನ ಮಗ ಅಂದರೆ, ಏನು ಕೂತ ಕೊಟ್ಟರು ಅಷ್ಟೇ, ಇಷ್ಟೇ, ಇದ್ರ ಮೇಲೆ ಹೋಗಲ್ಲ. ನೆನಪಿದೆಯಾ ಇದು ಬೋಟಿ? ತಗೊಳಲ್ಲ ಮಗನೇ, ತಗೋ.
ನೋಡಿ ಎಷ್ಟು ಕೊಡ್ತಾ ಇದ್ದಾನೆ ನೋಡಿ, ಕೊಡು ಇದು ತಗೋ ಅಂತ ಅದನ್ನ ಇಟ್ಬಿಟ್ಟು ಇದನ್ನ ತಗೋ ಅಂತ ಇಷ್ಟು ಕೊಡ್ತಾ ಇದ್ದಾನೆ. ನೆನಪಿದೆಯಾ ಇದು ಬೋಟಿ? ಚಿಕ್ಕ ಮಕ್ಕಳಲ್ಲೆಲ್ಲ ತಿಂತಾ ಇದ್ವಲ್ಲ, ನಮ್ಮ ಸ್ವಲ್ಪ ಹಳೆ ಅಂಗಡಿ ಆಗಿರೋದ್ರಿಂದ ಈ ಥರದ್ದೆಲ್ಲ ಸಿಗತ್ತೆ ನೋಡಿ. ಇಷ್ಟೇ, ಇದ್ರ ಮೇಲೆ ಹೋಗಲ್ಲ ಅವನು. ಇಲ್ಲಿಗೆ ಬಂದುಬಿಟ್ರೆ ಅವನಿಗೆ ಎರಡು ಅದೇನಂತಾರಲ್ಲ, ಎರಡು ಕೋಡ್ ಎಕ್ಸ್ಟ್ರಾ ಆಗ್ಬಿಡುತ್ತೆ. ಏನು ಕೇಳಿದ್ರು ಕೊಡ್ತಾರೆ ನಮ್ಮ ಮನೇಲಿ ಅಪ್ಪ ಅಮ್ಮ. ಅದಕ್ಕೆ ಕೊಬ್ಬು ಕೂತ್ಬಿಟ್ಟೆ ಅವನಲ್ಲಿ, ಹೊಡೆಯಂಗಿಲ್ಲ. ನಾನು ಒಂದು ಏಟು ಹೊಡೆದ್ರೆ ಯಪ್ಪ, ನಮ್ಮಪ್ಪನ ಕಾಟ ತಡಿಯೋಕ್ಕಾಗಲ್ಲ ಸೀರಿಯಸ್ಲಿ. ನಾವು ಸಣ್ಣ ಮಕ್ಕಳಲ್ಲಿ ಕೋಲ್ ತಗೊಂಡು ಸರಿ ಬರೇ ಬರಂಗೆ ಹೊಡೆಯೋರು. ಇವಾಗ ನಾವು ನಮ್ಮ ಮಕ್ಳಿಗೆ ಹೊಡೆದ್ರೆ ಹೊಡಿಬಾರ್ದಂತೆ. ಯಾವ ನ್ಯಾಯ ಅಂತ ಗೊತ್ತಿಲ್ಲ ನನಗಿದು. ಏನು ಮಾಡ್ತಾ ಇದ್ದೀವಿ ಹೇಳು ಬಾಯ್, ಏನು ಮಾಡ್ತಾ ಇದ್ದೀವಿ ಹೇಳು? ಜ್ಯೂಸ್ ಮಾಡ್ತಾ ಇದ್ದೀವಾ? ಏನೇನು ಹಾಕ್ಬೇಕು? ಫಸ್ಟ್ ನೀರು ಹಾಕ್ಬೇಕು, ಆಮೇಲೆ ಇದೇನು?
ನೀನು ಉಸಕ್ಕೆ
ಸಕ್ಕರೆ ಹಾಕಿ ಹಾಕಿ. ಹಾ ಸಾಕು ಸಾಕು ಸಾಕು,
ಅಯ್ಯೋ ದೇವ್ರೇ,
ಫುಲ್ ಹಾಕ್ತಾ. ನೀರು ಹಾಕು, ಇನ್ನೊಂದ್ ಸ್ವಲ್ಪ ನೀರು ಹಾಕು.
ಅಲ್ಲ, 1/4 ಕೆಜಿ ಸಕ್ಕರೆ ಹಾಕ್ತಾನ.
ಸಾಕು ಸಾಕು ಇನ್ನು
ಫುಲ್ ಸಕ್ಕರೆ ಹಾಕ್ತಾ ಜ್ಯೂಸ್ ಮಾಡಕ್ಕೆ. ಹೆರಳಿಕಾಯಿ ಜ್ಯೂಸ್ ಮಾಡ್ತಾ ಇದೀವಿ. ಜ್ಯೂಸ್ ಮಾಡ್ತೀನಿ ಜ್ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇರೋ ಬರೋ 1/4 ಕೆಜಿ ಸಕ್ಕರೆ ಎಲ್ಲ ಹಾಕಿಟ್ಟಿದ್ದಾನೆ.
ಸಕ್ಕರೆ ಹಾಕು.
ಇಲ್ಲ, ಇಷ್ಟೊಂದು ಹಾಕ್ತಾರ ಸಕ್ಕರೆನ?
ಇಷ್ಟು
ಹಾಕು, ನೀರು ಹಾಕು.
ನೀನು ಹಾಕು, ನೀನು ಹಾಕು.
ಇಲ್ಲಿ ಅದು ತೋರಿಸ್ಬಾರ್ದು.
ಸಾಕು. ನೀನು ಹಾಕು.
ಹ್ಞೂ, ತಗೋ ತಗೋ,
ದೋಸೆ
ಜ್ಯೂಸು ಜ್ಯೂಸು.
ಎರಡು ಉಪ್ಪು ಹಾಕು.
ದೋಸೆ.
ತಗೋ, ಉಪ್ಪು ಹಾಕು ಎರಡು.
ಇವಾಗ ಒಂದ್ ಸ್ವಲ್ಪ ಇದಕ್ಕೆ ಉಪ್ಪು ಹಾಕೋಣ, ಟೇಸ್ಟ್ ಬರುತ್ತೆ.
ಹಾಕು ಹಾಕರಿಗೆ.
ಉಪ್ಪಾಕಿ ಉಪ್ಪಾಕಿ. ಯೇ ಯೇ, ಹೈ ಫೈ. ಎಸ್.
Yes.
ಹೇಳಿಕಾಯಿ
Kai. Kai. Kai ikai.
ಹೇಳಿಕಾಯಿ.
Ikai open.
ಏನಿದು?
Ikai.
ಹೆಳ್ಳಿಕಾಯಿ.
Ini kai open dosa.
Open ಮಾಡಿ ಜ್ಯೂಸಿಗೆ ಹಾಕ್ಲಾ?
Open dosa.
ಇದು ನೋಡಿ, ಇದು ಹೆಳ್ಳಿಕಾಯಿ. ಇದು ಆಕ್ಚುಲಿ ಇದು ಜ್ಯೂಸು ಸಖತ್ತು ತಂಪು ಬೇಸಿಗೆಲಿ. ಮತ್ತೆ ಇದು ಪಿತ್ತ ಕೊಳ್ಳೆದಲ್ಲ ನಮ್ಮ ಪಿತ್ತ ಇರುತ್ತಲ್ವ ಯಾರಿಗಾದ್ರೂ, ಪಿತ್ತ ವಾಂತಿ ಆ ಥರ ಏನಾದ್ರು ಆ ಥರದಕ್ಕೆ ಸಖತ್ ಒಳ್ಳೇದು,
ಹ್ಞೂ,
Sakit sakit sakit.
ಬೇಗ ನಿಲ್ಲುತ್ತೆ. ಇದ್ರ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಪಿತ್ತ ಬೇಗ ನಿಲ್ಲುತ್ತೆ, ಸಖತ್ ಒಳ್ಳೇದು ಇದು.
Sakit.
ಹಾ, ಸಖತ್ ಒಳ್ಳೇದು.
Sakit. Sakit dosa aku.
ಹಾ, ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ.
ತಗೋ, ಕಟ್ ಮಾಡ್ಕೊಡ್ತೀನಿ.
ಕೊಡಿ, ಹಿಂಗ್ ಕೊಡಿ, ಅಜ್ಜಿ ಕೊಡಿ, ಅಜ್ಜಿ ಕಟ್ ಮಾಡ್ಕೊಡು ಅವನು.
Sakit.
ಹ್ಞೂ ಹ್ಞೂ ಹಾಂ, ಆಯ್ತಪ್ಪ, ಆಯ್ತು.
Ati.
ಹ್ಞೂ, ಅಲ್ಲಿ ಇಡು, ಅಲ್ಲಿ ಇಡು, ಚಾಕು.
ಕಟ್ ಮಾಡಿಸ್ಕೊಂಡ್ ಬನ್ನಿ.
ಹ್ಞೂ,
ಹಾಂ, ಇಸ್ಕೊಂಬನ್ನಿ.
ನೀಟಾಗಿ ಹಿಂಡಿ, ಬರೀ ಹಾಕ್ಬಾರ್ದು.
ಕುಡಿ ಕುಡಿ. ಇದನ್ನ ಇವಾಗ ಹಿಂಡ ನೋಡಿ, ಜ್ಯೂಸ್ ಎಷ್ಟಿರುತ್ತೆ. ಕೈ ಹಾಕ್ಬಾರ್ದು, ಕೈ ಹಾಕ್ಬಾರ್ದು, ಕೈ ಹಾಕ್ಬಾರ್ದು. ನೋಡು, ಅದು ಇಸ್ಕೊಬಾ, ಅದನ್ನು ಇಸ್ಕೊಬಾ.
ಎಷ್ಟು ಬೇಕಾ?
ಇನ್ನೊಂದು ಇಸ್ಕೊಬಾ.
Aku
ಇದು ಸರಿ, ಡಸ್ಟ್ಬಿನ್ನಿಗೆ ಹಾಕಿ ಇದನ್ನ.
ಕೊಡ್ತೀನಿ ಕೊಡ್ತೀನಿ ಮಮ್ಮ ಕೊಡ್ತೀನಿ.
ಇದಮ್ಮ.
ಕೊಡ್ತೀನಿ.
ಹಾ, ತಿರುಗಿಸಿ ತಿರುಗಿಸಿ, ಆಯ್ತು, ತಿರುಗಿಸಿ. ಹಾ, ನೋಡೋಣ ಇವಾಗ ಏಕಿ ಮಾಡಿರೋ ಜ್ಯೂಸ್ ಹೆಂಗಿದೆ ಅಂತ ನೋಡೋಣ. ಏಕಿ ಮಾಡಿರೋ ಜ್ಯೂಸ್ ಇರೋ ಇರು, ನಾನು ಟೇಸ್ಟ್ ಮಾಡ್ತೀನಿ. ಇರು ಇರು, ತೋರಿಸ್ತೀನಿ ಬಾ. ಹಾ,
ಫೋನ್.
ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಸೂಪರಾ? ಸೂಪರಾ? ಸೂಪರ್ ತೋರಿಸಿ ಹಿಂಗೆ, ಸೂಪರ್ ತೋರಿಸಿ.
Super, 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 super.
ಇಲ್ಲಿ ಅಲ್ಲಿ ಕ್ಯಾಮ್ರಾ ತೋರಿಸಿ, ಇಲ್ಲಿ ತೋರಿಸಿ, ಸೂಪರ್. ಸಾಕು. ಓ, ಈ ಥರ ಮಾತ್ರ ಮಾಡ್ಕೊಂಡು ಕುಡಿಬೇಡಿ. ನಾವು ಮನೆಯವರೇ ಮಾಡ್ಕೊಂಡು ಕುಡಿತಿರೋದ್ರಿಂದ ಅವ್ನ ಏಂಜಲ್ ಕುಡಿತೀವಿ ಅಷ್ಟೇ. ಸಾಕು. ಸೂಪರ್ ಸೂಪರ್. ಏಕೆ ಎಷ್ಟು ಹೆಲ್ಪ್ ಮಾಡ್ತಾ ಇದ್ದಾನೆ ನೋಡಿ, ನನಗೆ ಮೊಟ್ಟೆ ಬಿಡಿಸ್ಕೊಡ್ತಿದ್ದಾನೆ ಸಿಪ್ಪೆ. ಇವಾಗ ಇದರಲ್ಲೊಂದು ಸ್ಪೆಷಲ್ ರೆಸಿಪಿ ಆಗತ್ತೆ, ವೆಯ್ಟ್ ಆ್ಯಂಡ್ ಸಿ. ಇವಾಗೊಂದು ಬೆಸ್ಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದು ಎಗ್ ಮಸಾಲ. ಇದು ಆ್ಯಕ್ಚುಲಿ ಬ್ಯಾಚುಲರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ಸಿಂಗಲ್ ಆಗಿರ್ತಾರಲ್ಲ, ಈ PGಲಿ ಎಲ್ಲ ಇದ್ದವ್ರಿಗೆ ಕ್ವಿಕ್ಕಾಗಿ ಮಾಡೋ ಅಂಥದ್ದು. ಬೇಗ ತೋರಿಸ್ತೀನಿ, ಸಖತ್ ಟೇಸ್ಟಿಯಾಗೂ ಇರುತ್ತೆ. ಬನ್ನಿ ಹೇಳ್ತೀನಿ ಏನೇನು ಬೇಕಂತ. ಇದಕ್ಕೇನಿಲ್ಲ, ಜಸ್ಟ್ ಈರುಳ್ಳಿ, ಟೊಮ್ಯಾಟೊ, ಮತ್ತು ಇದು ಕರ್ಬೇವಿನ ಸೊಪ್ಪು, ಇದು ಬೆಳ್ಳುಳ್ಳಿ ಚಿಕ್ಕದಾಗಿ ಚಾಪ್ ಮಾಡಿ ಇಟ್ಟಿದ್ದೀನಿ ನೋಡಿ, ಮತ್ತು ಶುಂಠಿ ಇದನ್ನು ಕೂಡ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಇದು ಪಲಾವ್ ಎಲೆ, ಇದು ಹಸಿ ನಮ್ಮನೇಲೇ ಇರೋದ್ರಿಂದ ಹಾಕ್ತಾ ಇದ್ದೀನಿ. ನೀವು ಒಣಗಿದ ಪಲಾವ್ ಎಲೆ ಬರುತ್ತಲ್ಲ ಅದನ್ನು ಹಾಕೋಬೋದು. ಆ್ಯಂಡ್ ಇದು ಜೀರಿಗೆ ಮೆಣಸಿನ್ಕಾಯಿ, ನಾನು ಜೀರಿಗೆ ಮೆಣಸಿನ್ಕಾಯಿ ಆ್ಯಡ್ ಮಾಡ್ತಾ ಇದ್ದೀನಿ, ಎಲ್ಲರ ಮನೇಲೂ ಇರಲ್ಲ, ಸೊ ಅವ್ರು ಹಸಿರು ಮೆಣಸಿನ್ಕಾಯಿನ ಹಾಕೋಬೋದು.
Mama.
ಮತ್ತೆ ಮೊಟ್ಟೆನ ಬೇಯಿಸಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ಏನಿಲ್ಲ, ಇದು ಒಂದು 5 ಮಿನಿಟ್ಸಲ್ಲಿ ಆಗ್ಬಿಡುತ್ತೆ. ಬೇಗ ಬೇಗ ಮಾಡ್ತೀನಿ, ನೋಡೋಣ ಬನ್ನಿ. ಇದಕ್ಕೆ ಸ್ವಲ್ಪ ಇವಾಗ ಎಣ್ಣೆನ ಆ್ಯಡ್ ಮಾಡ್ತಾ ಇದ್ದೀನಿ.
Wow.
ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ.
ಎಣ್ಣೆ ಕಾಯ್ದ್ಮೇಲೆ ಸ್ವಲ್ಪ ಸಾಸಿವೆ. ನನ್ನ ಮಗ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ, ಬಾ ತೋರಿಸ್ತೀನಿ ಬಾ. ಅವನು ಬರ್ಬೇಕಂತೆ. Say hi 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 ಮಾಡಿ. ಬೇಕಂತ ಮಾಡಬಾರ್ದು, ವಿಡಿಯೋ ಆನ್ ಆದ ತಕ್ಷಣ ಬೇಕು ಬೇಕು ಅಂತ ಏನೇನೋ ಮೂತಿ ಮಾಡ್ತಾನೆ. ಕರೆಕ್ಟಾಗಿ ಮಾತಾಡಿ. Hi hi. ಇವಾಗ ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಆ ಕಡೆ ಹೋಗಮ್ಮ, ಹಾರತ್ತೆ. ಈರುಳ್ಳಿ ನೋನು. ಇವಾಗ ಇದು ಪಲಾವ್ ಮಸಾಲೆ. ಇವಾಗ ಇದನ್ನೆಲ್ಲ ಒಂದೊಂದಾಗಿ ಆ್ಯಡ್ ಮಾಡ್ತೀನಿ. ಇವಾಗ ಮೆಣಸಿಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿನ ಆ್ಯಡ್ ಮಾಡ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಟೊಮೊಟೊನ ಹಾಕೋತಾ ಇದ್ದೀನಿ. ಎಲ್ಲನೂ ಆದಷ್ಟು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಳ್ಳಿ, ಚೆನ್ನಾಗಿ ಅನ್ಸತ್ತೆ ತಿನ್ಬೇಕಾದ್ರೆ. ಇವಾಗ ಉಪ್ಪನ್ನ ಆ್ಯಡ್ ಮಾಡ್ತಿದ್ದೀನಿ. ನಮ್ಮನೇಲಿ ನಾವು ಹರಳು ಉಪ್ಪನ್ನ ಯೂಸ್ ಮಾಡ್ತೀವಿ, ಅದನ್ನೇ ಹಾಕ್ತಾ ಇದ್ದೀನಿ. ಇವನು ಉಪ್ಪು ಸಖತ್ ತಿಂತಾನೆ, ಬಂದ್ಬಿಟ್ಟು ನೋಡಿ ಉಪ್ಪು ಕೇಳ್ತಾ ಇದ್ದಾನೆ. ಕೊಡಲ್ಲ, ಯಾವಾಗ ಅಪರೂಪಕ್ಕೆ ಇಸ್ಕೊಂತ ಇರ್ತಾನೆ ಹಿಂಗ್ ಬಂದು. ಸ್ವಲ್ಪ ಅರಿಶಿನ ಹಾಕೋಣ ಇವಾಗ. ಲಿಡ್ ಕ್ಲೋಸ್ ಮಾಡಿದ್ದೀನಿ, ಸ್ವಲ್ಪ ಚಂದ ಬೇಯಲಿ ಅದು. ಆಮೇಲೆ ಮೊಟ್ಟೆ ಹಾಕ್ಬಿಟ್ಟು ಇದು ಚಿಕನ್ ಮಸಾಲಾನ ಆ್ಯಡ್ ಮಾಡ್ತೀನಿ. ನಾನು ಆ್ಯಕ್ಚುಲಿ ತೇಜು ಅವ್ರು ತೊಗೊಂಡಿದ್ದೀನಿ, ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ. ಇದು ತೇಜು ಅವ್ರದ್ದು ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ತೊಗೊಂಡಿದ್ದೀನಿ. ಈ ಚಿಕನ್ ಮಸಾಲಾನ ಆ್ಯಡ್ ಮಾಡಿದ್ರೆ ಅಲ್ಲಿಗೆ ಪ್ರೋಸೆಸ್ ಎಂಡ್ ಆಗುತ್ತೆ. ಹಾಕ್ಬಿಟ್ಟು ತೋರಿಸ್ತೀನಿ. ಇವಾಗ ಅದು ಸ್ವಲ್ಪ ಚಂದ ಬೇಯಲಿ, ಆಮೇಲೆ ಮೊಟ್ಟೆ ಹಾಕಿ ತೋರಿಸ್ತೀನಂತೆ. ಬಾಯ್. ಹಾಂ, ನಿನ್ನ ಹೆಸರೇನು ಹೇಳು? ನಿನ್ನ ಹೆಸರೇನು? ಹಾಂ, ಪಪ್ಪ ಹೆಸರು? ಹಾಂ, ರಾಕೇಶ್. ಅಮ್ಮ ಹೆಸರು? ಪೃಥ್ವಿ. ಪೃಥ್ವಿ ಅನ್ನೋಕೆ ಬರಲ್ಲ, ಪಿತ್ತಿ ಅಂತ. ಇವಾಗ ಇದು ಚಂದ ಬೆಂದಿದೆ. ಇವಾಗ ಮೊಟ್ಟೆನ ಆ್ಯಡ್ ಮಾಡ್ತೀನಿ. ಸ್ವಲ್ಪ ಇವಾಗ ಚಿಕನ್ ಮಸಾಲ.
ಒಂಚೂರು ಚಿಲ್ಲಿ ಪೌಡರ್ನ ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೋಣ, ಸ್ವಲ್ಪ ಇದು ಕೊತ್ತಂಬರಿ ಪುಡಿ. ಇವಾಗ ನೀರು ಹಾಕ್ಬಿಟ್ಟು ಸ್ವಲ್ಪ ಬೇಯಕ್ಕಿಡೋಣ. ಇವಾಗ ಇದಾಗಿದೆ, ತೋರಿಸ್ತೀನಿ ಬನ್ನಿ ಹೆಂಗಾಗಿದೆ ಅಂತ. ನೋಡಿ, ಕುದೀತಾ ಇದೆ ಇವಾಗ, ಹೀಗಾಗಿದೆ. ಇದು ಎಲ್ಲೋ ಕೂಡ ಹಾಕಿರ್ತೀವಲ್ವಾ, ಹಾಗಾಗಿ ಸ್ವಲ್ಪ ಥಿಕ್ನೆಸ್ ಬರುತ್ತೆ ಇದು ಗ್ರೇವಿ. ಸಕ್ಕತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಮಾಡ್ಕೊಂಡು ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಆಯಿತಾ, ನಿಮಗೂ ಇಷ್ಟ ಆಗತ್ತೆ. ಇವತ್ತಿನ ವ್ಲಾಗ್ ಇಷ್ಟೇ, ಮತ್ತೆ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್. ನನ್ನ ಚಾನಲ್ಗೆ Please subscribe ಆಗಿ, ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಬಾಯ್.